ಅಂತಂದು ಈ ಮೂವತ್ತು ಮೂವತ್ತು ಇವನ್ನ ಶೇರ್ದಾರಿಗೆ ಪ್ರಿಂಟ್ ಮಾಡಿದಾರೆ ಅಷ್ಟೇ ರೀ, ಅವೇನು ಡಿಸ್ಪ್ಯಾಚ್ ಮಾಡಿಲ್ಲ.
ಸಾವಿರ ಮೂವತ್ತು ಸಾವಿರದ ಸರ್ಟಿಫಿಕೇಟ್ ರೆಡಿ ಪ್ರಿಂಟ್ ಮಾಡಿ ರೆಡಿ ಮಾಡ್ಯಾರ. ನಾಳೆಯಿಂದ ಹೋಗ್ತಾ ಇದೆ.
ಅಲ್ಲ, ಅವ್ನು ಮಾಡಬೇಡ್ರಿ ಸರ್, ಫೈನಲ್
ಸಾಲ ಸಾಲ
ಹಾಂ
ಮಾಡ್ರಿ. ಎಪ್ಪತ್ತೈದು ಕೆ ಜಿ ಅಂತ ಒಮ್ಮೆ ಒಂದೇ ಟೈಮ್ ಎಪ್ಪತ್ತೈದು ಕೆ ಜಿ ಕೊಡು ಅಂತ ಹೇಳಿದವ್ರು ನನಗೆ.
ಇನ್ನೂ ಬೇಕಾದ್ರೆ ಒಂದು ತಿಂಗಳು ಹೋಗಲ್ಲ, ಒಂದು ತಿಂಗಳಿಗೆ.
ಇದನ್ನ ಫೈನಲ್ ಹದಿನೈದು ದಿನ ಟೈಮ್ ಕೊಡ್ರಿ ಸರ್.
ತಿಂಗಳು ದೀಡ್ ತಿಂಗಳಿಗೆ ಕೊಡ್ರಿ ಸಕ್ಕರೆ, ದೀಡ್ ತಿಂಗಳಿಗೆ ಕೊಡ್ಲಿ.
ಹಾಂ, ಹದಿನೈದು ಹದಿನೈದು ದಿವಸ ಬಿಟ್ಟು ನೋಟಿಸ್ ಬಿಡ್ಲಿ ಅವ್ರು, ಏನು ತೊಂದ್ರೆ ಇಲ್ಲ.
ಲೇಟ್ ಡಿಲೇ
ಏನು ಈಗೇನು ನಾವೇನು ಉಂಡಿ ಕಟ್ಕೊಂಡು ತಿನ್ನತ್ತಿಲ್ಲ ಸರ್, ಏನು ತೊಂದ್ರೆ ಇಲ್ಲ.
ಹ್ಞೂ
ಹದಿನೈದು ದಿವಸ ಲೇಟ್ ಆಗಲಿ, ಪೇಮೆಂಟ್ ಕೊಡ್ರಿ ಎಪ್ಪತ್ತೈದು ಕೆ ಜಿ.
ವಿಚಾರ ಮಾಡೋಣ. Will discuss in the board and
ವಿಚಾರ ಅಂದ್ರೆ ಈಗ ನೀವು
ಅಲ್ಲ ಸರ್.
ಅಲ್ಲ, ಹಂಗೆ ಹೇಳಿ ನೀವು ನುಣುಚಿಕೊಂಡು ಹೋಗೋ ಕೆಲಸ ಮಾಡೋದ್ರೆ ಮಾಡಬೇಡ್ರಿ
ನೀವು ಅಟ್ಲೀಸ್ಟ್ ಒಂದು ವೀಕ್ ಬಿಟ್ಟು ನೋಟಿಸ್ ಕೊಟ್ಟು ಕರೆದಿದ್ರೆ ಎಲ್ಲರೂ
ಅಲ್ರ, ಅವರು ಜನರಲ್ ಮೀಟಿಂಗ್ನಾಗ ಸುಳ್ಳು
ಅಧ್ಯಕ್ಷರೇ.
ನೀವು ಹೇಳಿದಿರಿ.
ಹೇಳ್ಯಾರ. ಮತ್ತು ಈ ಕರೆ ಹೇಳೋದು ನೋಡ್ರಿ ಅವ್ರು.
ಈಗ.
ನೀವು ಕರೆದೇರಂತೆ ಮತ್ತು ರೈತರು ಬರ್ತಾರಂತ ಬಂದೇನೆ ನಾನು.
ಜನರಲ್ ಮೀಟಿಂಗ್ನಾಗ ಸುಳ್ಳು ಹೇಳಿ.
ಚೇರ್ಮನ್ ಬಸವರಾಜ್ ಬಾಳಿಕುಂದರ್ಗಿ, ಸೋಮೇಶ್ವರ ಫ್ಯಾಕ್ಟ್ರಿ ಚೇರ್ಮನ್ ಆದಂಥವ್ರು ಐವತ್ತು ಕಿಲೋ ಸಕ್ಕರೆ ಮ್ಯಾಲ ಒಂದು ಕಿಲೋನು ಕೊಡೋಕ್ಕಾಗೋಲ್ಲ ಅನ್ನೋಂಥ ಮಾತನ್ನ ಹೇಳಿರ ಹೊರತಾಗಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಲ್ಲ. ಹೋದ ವರ್ಷದ ಐವತ್ತು ಕಿಲೋ ಕೊಡಬೇಕಾಗೈತಿ. ಈ ವರ್ಷ ಎ ಜಿ ಎಮ್ದಾಗ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇನಂತ ಏನು ನೀ ಮಾತು ಕೊಟ್ಟ ಟರಾವ್ ಕಾಪಿ ಐತಿ. ದೀಡ್ ಕ್ವಿಂಟಲ್ ಸಕ್ಕರೆ ಕೊಡೋದು ಆಕೈತಿ ನೀ ನಿನ್ನ ಪ್ರಕಾರ. ಒಂದು ಉಡಾಪಿ ಒಂದು ಉಡಾಪಿ ಒಂದು ಉಡಾಪಿ ಉತ್ತರ ಕೊಟ್ಕ್ಯಾರ ಎದ್ದು ಹೋದಂತ ಇವತ್ತು ನಮ್ಮ ಸೋಮೇಶ್ವರ ಫ್ಯಾಕ್ಟ್ರಿ ಅಧ್ಯಕ್ಷ ಏಳು ದಿನದ ಒಳಗ ಎಪ್ಪತ್ತೈದು ಕಿಲೋ ಸಕ್ಕರೆ ಕೊಡ್ತೇನಂತ ಏನ್ರ ಆದೇಶ ಮಾಡಿ ಒಂದು ಹೆಣಬೇಲ್ ಹಂಚಿದಾರ ಅವಂಗೂ ಒಳ್ಳೇದು, ನಮಗೂ ಒಳ್ಳೇದು. ಒಂದು ಹೋರಾಟ ಸೋಮೇಶ್ವರ ಫ್ಯಾಕ್ಟ್ರಿ ಮುಂದನ ಮಾಡ್ಬೇಕಾಕೈತಿ.
ಸಿಕ್ಸ್ಟಿ ಫೋರ್ ಆ್ಯಕ್ಟ್ ಕಾಯ್ದೆ ಪ್ರಕಾರ ಇದನ್ನು ಸೂಕ್ತ ಕ್ರಮ ತೆಗೆದುಕೊಳ್ಳಾಕ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಇಲಾಖೆಗೆ ಎಲ್ಲ ರೈತ ಸಂಘಟನೆಗಳು ಒತ್ತಡ ತರ್ತವೆ ಅಂತೇಳಿ ಎಲ್ಲ ರೈತ ಮುಖಂಡರು ನಾವೀಗ ಮಾತಾಡ ಆಗುಗಳು ಅವರು ಎದುರಿಸ್ಬೇಕಾಕತ್ತಂತ.
ರೈತರಿಗೆ ಎಲ್ಲಾ ಪ್ಯಾಕೆಟ್ಗಿಂತ ದರ ಕಡಿಮೆ ಕೊಡ್ತೀರಿ, ಮತ್ತು ಸಾಲ ಹೆಂಗೆ ಆತು?
ಬಾಡಿ ಮೀಟಿಂಗ್ ನಲ್ಲಿ ಠರಾವ್ ಪಾಸ್ ಮಾಡಿದ್ದಾರೆ. ಏನಪ್ಪಾ ಅಂದ್ರ ರೈತರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಕೊಡ್ತೇವೆ ಅಂತ. ನಾವು ಈ ವರ್ಷದ ಒಂದು ಕ್ವಿಂಟಲ್ ಕೊಡ್ಬೇಕಾಗ್ತತೆ. ಹೋದ ವರ್ಷ ಕೂಡ ತಾವು ಕೊಟ್ಟಿಲ್ಲ.
ಅದು ಸಾಲ ಇದೆ ಫ್ಯಾಕ್ಟ್ರಿದು. ಸಾಲ ನೋಡ್ರಿ, ನಾವು ಸಕ್ಕರೆ ಕೇಳ್ತಾ ಇದ್ದೇವೆ, ಸಾಲ ಐತೆ ಅನ್ನುವಂಥದ್ದು ಇದು ಸಮಂಜಸ ಉತ್ತರ ಅಲ್ಲ. ಒಂದು ನೂರ ನಲವತ್ತೆಂಟು ಕೋಟಿ ಸಾಲ ಇದೆ ಅಂತ ಹೇಳ್ತಾರೆ. ಈಗ ಎ ಜಿ ಎಮ್ದಲ್ಲಿ ತಾವು ठराव ಪಾಸ್ ಮಾಡಿದ ಮೇಲೆ ನೀವು ಅವಾಗ ಎ ಜಿ ಎಮ್ದಾಗ ನಮ್ ಸಾಲ ಐತಿ ಕೊಡೋದಿಲ್ಲ ಅಂತೇಳಿ ಯಾಕೆ ठराव ಪಾಸ್ ಮಾಡ್ಲಿಲ್ಲ? ರೈತರಿಗೆ ಇದು ಮೋಸ ಮಾಡುವಂತ ಕೆಲಸ. ನಾವು ತಾವು ಮಾತಾಡಿದ್ದನ್ನ ಹೊಳ್ತೀರಂತಂದ್ರೆ ರೈತರು ಯಾರು ಕೂಡ ಮುಗ್ಧರಿಲ್ಲ. ಇವತ್ತು ಬೈಲಹೊಂಗಲ ಉಪವಿಭಾಗಾಧಿಕಾರಿಯವರ ಕಚೇರಿಯಲ್ಲಿ ಸೋಮೇಶ್ವರ ಸಕ್ಕರೆ ಕಾರ್ಖಾನೆಯ ಒಂದು ಸಕ್ಕರೆ ವಿತರಣೆಯನ್ನ ವಿಳಂಬ ಅನ್ನೋ ಉದ್ದೇಶಕ್ಕಾಗಿ ಎಲ್ಲ ರೈತರಿಗೆ ಇಂದ ನಾವು ಮನವಿ ಮಾಡಿದ್ವಿ ಎ ಸಿ ಅವರಿಗೆ. ಅದಕ್ಕಾಗಿ ಅವರೊಂದಿಂದ ಫ್ಯಾಕ್ಟ್ರಿ ಚೇರ್ಮನ್ ಹಾಗೂ ರೈತರ ಜೊತೆಗೆ ಒಂದು ಮೀಟಿಂಗ್ ಅನ್ನ ಆಯೋಜನೆಯನ್ನ ಮಾಡಿದ್ರು. ಅದರಲ್ಲಿ ನಾವು ಎಲ್ಲ ರೈತರು ಕೂಡ ಹೋಗಿದ್ದೀವಿ. ಅದೇ ರೀತಿ ಫ್ಯಾಕ್ಟ್ರಿಯ ಚೇರ್ಮನ್ ಆದಂತ ಬಸವರಾಜು ಕೂಡ ಆ, ಬಾಳೆಕುಂದ್ರಿ ಅವರು ಬಂದಿದ್ರು. ನಮ್ಮ ಒತ್ತಾಯ ಏನಪ್ಪಾ ಇತ್ತಂದ್ರ, ಈಗ ತಾವು ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ठराव ಪಾಸ್ ಮಾಡಿದಿರಿ. ಏನಪ್ಪಾ ಅಂದ್ರ ರೈತರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಕೊಡ್ತೇವೆ ಅಂತೇಳಿ ಒತ್ತಾಯ ನಾವು ठराव ಪಾಸ್ ಮಾಡಿದ್ರಿ. ಆ ಇದ್ರ ಪ್ರಕಾರ ನೀವು ಈ ವರ್ಷದ ಒಂದು ಕ್ವಿಂಟಲ್ ಕೊಡ್ಬೇಕಾಗ್ತತೆ. ಹೋದ ವರ್ಷ ಕೂಡ ತಾವು ಕೊಟ್ಟಿಲ್ಲ. ಅದಕ್ಕಾಗಿ ಹೋದ ವರ್ಷದ ಐವತ್ತು ಕ್ವಿಂಟಲ್ ಐವತ್ತು ಕೆಜಿ, ಈ ವರ್ಷದ ಒಂದು ಕ್ವಿಂಟಲ್ ಆದ್ರೆ ದೀಡ್ ಕ್ವಿಂಟಲ್ ಆಗತ್ತೆ. ಅದು ಬ್ಯಾಡ, ರೈತರಿಗೆ ಒಂದು ಕ್ವಿಂಟಲ್ ಸಕ್ಕರೆಯನ್ನ ಕೊಡಿ ಅಂತೇಳಿ ನಮ್ದ ಸಂಪೂರ್ಣ ಎಲ್ಲ ರೈತ ರೈತರ ಒತ್ತಾಯ ಇತ್ತು. ಅದನ್ನ ನಾವು ಇವತ್ತು ಬಸವರಾಜ್ ಬಾಳೆಕುಂದ್ರಿಗೆ ಚೇರ್ಮನ್ ಅವರಿಗೆ ಹೇಳಿದಾಗ ಅವ್ರೇನಂತಾರೆ, ನಮ್ಮದು ಸಾಲ ಇದೆ ಫ್ಯಾಕ್ಟ್ರಿದು. ಸಾಲ ನೋಡ್ರಿ, ನಾವು ಸಕ್ಕರೆ ಕೇಳ್ತಾ ಇದ್ದೇವೆ, ಸಾಲ ಐತೆ ಅನ್ನುವಂಥದ್ದು ಇದು ಸಮಂಜಸ ಉತ್ತರ ಅಲ್ಲ. ಒಂದು ನೂರ ನಲವತ್ತೆಂಟು ಕೋಟಿ ಸಾಲ ಇದೆ ಅಂತ ಹೇಳ್ತಾರೆ. ಅದು ಸಾಲ ಇದ್ರೆ ಅದನ್ನ ಮುಂದೆ ಸಿ ಬಿ ಐಗೆ ಎನ್ಕ್ವೈರಿ ಹಾಕೋಣ, ಅದು ಮಾತು ಬೇರೆ. ಈಗ ನಾವೇನ್ ಕೇಳ್ತಾ ಇದ್ದೇವೆ, ಸಕ್ರಿ ಕೊಡೋದು ಒಂದೇ ವಿಷಯ ಚರ್ಚೆ ಮಾಡ್ತಾ ಇದ್ದೇವೆ ನಾವು. ಅದಕ್ಕಾಗಿ ಏನ ಇಲ್ಲ, ನಮ್ ಸಾಲ ಭಾಳ ಇದೆ, ನಾವ್ ಎಲ್ಲಿಂದ ಕೊಡೋದು, ನಾವು ಈಗ ಕೋಆಪರೇಟಿವ್ ರೂಲ್ ಆಕ್ಟ್ ಪ್ರಕಾರ ಪ್ರಾಫಿಟ್ ಅಲ್ಲಿ ಸಕ್ಕರೆ ಕೊಡ್ಬೇಕು, ಮತ್ತೊಂದು ಇನ್ನೊಂದು ರಗಡ ವಿಷಯಗಳನ್ನ ಹೇಳಿದರು. ಈಗ ಎ ಜಿ ಎಮ್ದಲ್ಲಿ ತಾವು ठराव ಪಾಸ್ ಮಾಡಿದ ಮೇಲೆ ನೀವು ಅವಾಗ ಎ ಜಿ ಎಮ್ದಾಗ ನಮ್ ಸಾಲ ಐತಿ ಕೊಡೋದಿಲ್ಲ ಅಂತೇಳಿ ಯಾಕೆ ठराव ಪಾಸ್ ಮಾಡ್ಲಿಲ್ಲ? ಅವಾಗ ठराव ಯಾಕೆ ನೀವು ಪಾಸ್ ಮಾಡಿದ್ರೆ ನಾವು ಸಕ್ಕರೆ ಒಂದ್ ಕ್ವಿಂಟಲ್ ಕೊಡ್ತೇವೆ ಅಂತೇಳಿ? ಇದು ರೈತರಿಗೆ ಇದು ಮೋಸ ಮಾಡುವಂತ ಕೆಲಸ. ನಾವು ತಾವು ಮಾತಾಡಿದ್ದನ್ನ ಹೊಳ್ತೀರಂತಂದ್ರೆ ರೈತರು ಯಾರು ಕೂಡ ಮುಗ್ಧರಿಲ್ಲ. ತಾವು ಚೇರ್ಮನ್ ಆದವರು ಒಬ್ಬ ಜಿಮ್ಮೆದಾರಿ ಇರ್ತೀರಾ, ಅವಾಗ ಒಪ್ಕೋಬೇಕಾದ್ರೆ ಎಲ್ಲವನ್ನ ವಿಚಾರ ಮಾಡಿ ಒಪ್ಕೋಬೇಕಾಗತ್ತೆ. ಅದನ್ನ ಬಿಟ್ಟು ಈಗ ನಾವು ಸಾಲದಲ್ಲಿದ್ದೇವೆ ಅನ್ನೋದು ಇದು ಸಮಂಜಸವಾದ ಉತ್ತರ ಅಲ್ಲ. ಆದಾಗ್ಯೂ ಕೂಡ ನಮ್ಮ ರೈತರು ಒಂದಿಷ್ಟು ಜನ ಏನಪ್ಪಾ ಅಂತಂದ್ರೆ, ಇಲ್ಲ ಸಾಲದಲ್ಲಿದೆ ಅಲ್ಲ, ಎಪ್ಪತ್ತೈದು ಕೆಜಿ ಅಂತ ಕೂಡ ಚರ್ಚೆ ಮಾಡಿದ್ದಾರೆ. ಆದ್ರೆ ಅದಕ್ಕೂ ಕೂಡ ಅಧ್ಯಕ್ಷರು ಹೇಳ್ತಾರೆ, ಇಲ್ಲ ನಾವು ಬಾಡಿ ಮೀಟಿಂಗ್ ಕರಿತೇವೆ ಏಳು ದಿವಸ, ಅದಾದ್ಮೇಲೆ ನಾವು ಮುಂದಿನ ವಿಚಾರವನ್ನ ತಮಗೆ ಕೊಡೋದನ್ನ ತಿಳಿಸ್ತೇವೆ ಅಂತೇಳಿ ಏಳು ದಿವಸ ಟೈಮ್ ತಗೊಂಡು ಹೋಗಿದ್ದಾರೆ. ಇದು ಇಷ್ಟ ಇವತ್ತು ಮಾನ್ಯ ಎ ಸಿ ಅವರ ಕಚೇರಿಯಲ್ಲಿ ಆದಂತ ವಿಚಾರವನ್ನ ಇವತ್ತು ರೈತರ ಮುಂದೆ ನಾವು ತಿಳಿಸ್ತಾ ಇದ್ದೇವೆ. ನಮಸ್ಕಾರ.
ಇನ್ನೊಂದು ಎರಡು.
ಫ್ಯಾಕ್ಟ್ರಿಯ ಕಾರ್ಖಾನೆಯ ನಿಮಿತ್ತವಾಗಿ ಇವತ್ತು ಬೈಲಹೊಂಗಲ ಎ ಸಿ ಆಫೀಸ್ದೊಳಗೆ ರೈತ ಸಮಾಜ, ಎ ಸಿ ಅವರು, ಇನ್ನುಳಿದ ಅಧಿಕಾರಿಗಳು ಮೀಟಿಂಗ್ ಕೂಡಿತ್ತು. ನಮ್ಮ ರೈತ ಸಮಾಜ ಸಕ್ಕರೆ ಬಗ್ಗೆ ವಿಚಾರ ಮಾಡಿದರು. ಜನರಲ್ ಬಾಡಿ ಮೀಟಿಂಗ್ ಒಳಗೆ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇವಂತ ಪ್ರಸ್ತಾಪನೆ ಆಗಿ ಠರಾವ್ ಪಾಸ್ ಮಾಡಿದರು. ಆದ್ರೆ ಈಗ ಸದ್ಯ ಇವತ್ತು ಎ ಸಿ ಆಫೀಸ್ದಾಗ ಎ ಸಿ ಅವ್ರ ಮುಂದೆ ನಮ್ಮ ಸಾಲ ಭಾಳ ಆಗೈತಿ ಅಂತೇಳಿ ಚೇರ್ಮನ್ರು ಪ್ರಸ್ತಾಪ ಮಾಡಾಕತ್ತರು.
ಇವತ್ತ ಬೈಲಹೊಂಗಲದಲ್ಲಿ ಒಂದು ಎ ಸಿ ಆಫೀಸಲ್ಲಿ ಮೀಟಿಂಗ ಸೋಮೇಶ್ವರ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷರಾದಂಥ ಬಸವರಾಜ್ ಬಾಳಿಕುಂದರ್ಗಿ ಅವರು ಹಾಗೂ ನಮ್ಮ ಎಲ್ಲ ನಮ್ಮ ಸವದತ್ತಿ ತಾಲೂಕು ಇರ್ಬೋದು, ಬೈಲಹೊಂಗಲ ತಾಲೂಕು ಇರ್ಬೋದು, ಎಲ್ಲ ರೈತ ಸಂಘದ ಮುಖಂಡರು ಇವತ್ತು ಕೂಡಿ ಒಂದು ಐದನೇ ತಾರೀಕಿನ ದಿವಸ ಪ್ರತಿ ಷೇರುದಾರಿಗೆ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ಬೇಕಂತ ಹೇಳ್ಕ್ಯಾರ ಒಂದು ನಾವು ಮನವಿ ಕೊಟ್ಟಿದ್ದೆವು. ಎ ಜಿ ಎಮ್ದಲ್ಲಿ ಅದನ್ನು ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇವೆ ಅಂತೇಳಿ ಏನೋ ಒಂದು ಠರಾವ್ ಮಾಡಿದ್ರು. ಆ ಪ್ರಕಾರ ಒಂದು ಕ್ವಿಂಟಲ್ ಸಕ್ಕರೆ ಕೊಡು ಅಂತೇಳಿ ನಾವೊಂದು ಎ ಸಿ ಆಫೀಸ್ಗೆ ಮನವಿ ಕೊಟ್ಟಂಥ ಟೈಮ್ದಾಗ ಇವತ್ತು ಸಂಬಂಧಪಟ್ಟಂಥ ಅಧಿಕಾರಿನ ಮತ್ತು ಅಧ್ಯಕ್ಷನ ಕರೆಸಿ ಒಂದು ರೈತರನ್ನ ಅವ್ರನ್ನ ನಮ್ಮನ್ನ ಚೇರ್ಮನ್ನ ಒಂದು ಸಂದರ್ಶನ ನಡೆದಾಗ ಚೇರ್ಮನ್ ಬಸವರಾಜ್ ಬಾಳಿಕುಂದರ್ಗಿ ಸೋಮೇಶ್ವರ ಫ್ಯಾಕ್ಟ್ರಿ ಚೇರ್ಮನ್ ಆದಂಥವ್ರು ಐವತ್ತು ಕಿಲೋ ಸಕ್ಕರೆ ಮ್ಯಾಲ ಒಂದು ಕಿಲೋನು ಕೊಡೋಕ್ಕಾಗೋಲ್ಲ ಅನ್ನೋಂಥ ಮಾತನ್ನ ಹೇಳಿರೋ ಹೊರತಾಗಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಹೇಳಲಿಲ್ಲ. ಆದ್ರೆ ನಮ್ಮ ರೈತರು ಒಂದು ಪಟ್ಟು ಹಿಡ್ದ ಹೋದ ವರ್ಷದ ಐವತ್ತು ಕಿಲೋ ಕೊಡಬೇಕಾಗೈತಿ, ಈ ವರ್ಷ ಎ ಜಿ ಎಮ್ದಾಗ ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇನಂತ ಏನು ನೀ ಮಾತು ಕೊಟ್ಟ ಟರಾವ್ ಕಾಪಿ ಐತಿ, ದೀಡ್ ಕ್ವಿಂಟಲ್ ಸಕ್ಕರೆ ಕೊಡೋದು ಆಕ್ಕತ್ ನೀ ನಿನ್ನ ಪ್ರಕಾರ. ಆದ್ರೆ ನಮ್ಮ ನಾವು ರೈತರು ನೀ ಫ್ಯಾಕ್ಟ್ರಿ ಸಾಲದಾಗ ಐತಿ ಅನ್ನುವಂಥ ಉದ್ದೇಶಕ್ಕೆ ಮಾನ್ಯ ನಮ್ಮ ಶಂಕರಪ್ಪ ಎಡಳ್ಳಿ ಅವರು ಭಾಳ ನಾವು ಚೊಣ್ಣ ಹಾಕೊಳಕ್ ಬರ್ದಾಗಿಂದ ಒಂದು ಹೋರಾಟ ಮಾಡ್ಕೊಂತ ಬಂದಂಥವ್ರು ಬಾಬಾಗೌಡ್ರ ಕಾಲದಾಗ. ಅಂಥವ್ರು ಏನು ಹೇಳಿರಂದ್ರ, ಆಯ್ತಪ್ಪ ನೀನು ಒಂದು ಸಾಲದಾಗ ಸಿಕ್ಕತಿ, ಆಗಲಿ ರೈತರಿಗೆ ಒಂದು ಎಪ್ಪತ್ತೈದು ಕಿಲೋ ಸಕ್ಕರೆ ನೀ ಕೊಡ ಅಂತ ಹೇಳ್ಕ್ಯಾರ ಒಂದು ಅಗದಿ ಕಿಮಾತಿ ಹೇಳ್ದಂಗೆ ಹೇಳಿದ್ರು ಅವ್ರು. ಅದಕ್ಕೆ ಸದಾ ಒಪ್ಪದ ನಾನು ಮೀಟಿಂಗ್ ಕರಿತೇನು, ಮೀಟಿಂಗ್ದಾಗ ಟರ ಮಾಡ್ತೇನು, ಟರ ಮಾಡಿ ಏಳು ದಿನ ಬಿಟ್ಟು ನಿಮ್ಗೆ ತಿಳಿಸ್ತೇನೆ ಅಂತ ಹೇಳ್ಕ್ಯಾರ ಒಂದು ಉಡಾಪಿ ಉತ್ತರ ಕೊಟ್ಕ್ಯಾರ ಎದ್ದು ಹೋದಂಥ ಇವತ್ತು ನಮ್ಮ ಸೋಮೇಶ್ವರ ಫ್ಯಾಕ್ಟ್ರಿ ಅಧ್ಯಕ್ಷರು ಎದ್ದು ಹೋದರು. ಆದ್ರೆ ರೈತರಿಗೆ ಏನು ಕಿಮ್ಮತ್ತು ಸಿಗಲಿಲ್ಲ. ನಾವು ಒಂದು ರೈತರೆಲ್ಲ ಕೂಡಿ ಈಗ ಒಂದು ನಿರ್ಧಾರಕ್ಕೆ ಬಂದೆವು. ಏನಪ್ಪ ಅಂತಂದ್ರೆ ನಾವೇನ ಹಂಗ ಕೇಳಕತ್ತಿಲ್ಲ. ಇಪ್ಪತ್ತು ಸಾವಿರ ಸೇರ್, ಹತ್ತು ಸಾವಿರ ಸೇರ್, ಐದು ಸಾವಿರ ಸೇರ್ ಅಲ್ಲದ ನಮ್ಮ ಏರಿಯಾದಾಗ ಒಂದು ಫ್ಯಾಕ್ಟ್ರಿ ಒಂದು ಸಂಸ್ಥೆ ಇರಲಿ ಅನ್ನುವಂಥದಕ್ಕೆ ಸಂಗ್ರಹ ಮಾಡಿ ಸೇರಿಟ್ಟಂಥ ರೈತಗ ಕೊಡಬೇಕಾದಂಥದ್ದು ಒಂದು ಏನು ಐವತ್ತು ಕಿಲೋ ಸಕ್ಕರೆ ವರ್ಷಕ್ಕೆ ಕೊಡ್ತಿದ್ರು, ಅದನ್ನು ಕೇಳಕತ್ತಿದ್ದೇವೆ ಹೊರತಾಗಿ ಅವನಂತಕ್ಕೆ ನಾವೇನು ಭಿಕ್ಷಾ ಕೇಳಕತ್ತಿಲ್ಲ. ಆದ್ರೆ ಅದಕ್ಕೆ ಅವ ತಿಳ್ಕೊಂಡ ರೈತರಿಗೆ, ನಮ್ಮ ಭಾಗದ ರೈತರಿಗೆ, ಶೇರ್ ಹೋಲ್ಡರ್ಸ್ಗೆ ಕೊಡಬೇಕಾದಂಥದ್ದು ಕೊಡಬೇಕಾಗಿತ್ತು. ಅವನ ತಲೆಯಾಗ ಏನಂತ ಗೊತ್ತಿಲ್ಲ. ಒಂದು ವಿಚಾರ ನಾವು ಏನು ವಿಚಾರ ಮಾಡಿದೇವು ಅಂತಂದ್ರೆ, ಈಗ ಏಳು ದಿನ ಟೈಮ್ ಕೊಟ್ಟಿದ್ದೆವು. ಏಳು ದಿನದ ಒಳಗೆ ಎಪ್ಪತ್ತೈದು ಕಿಲೋ ಸಕ್ಕರೆ ಕೊಡ್ತೇನಂತ ಏನಾರ ಆದೇಶ ಮಾಡಿ ಒಂದು ಹೆಣ್ಬೇಲ್ ಹಂಚಿದ್ರ ಅವಂಗೂ ಒಳ್ಳೇದು, ನಮಗೂ ಒಳ್ಳೇದು. ಸೋಮೇಶ್ವರ ಒಳ್ಳೆ ಬುದ್ಧಿ ಅವ್ನ್ ಕೊಡ್ಲಿ, ನಮಗೂ ಒಳ್ಳೆ ಬುದ್ಧಿ ಕೊಡ್ಲಿ, ಯೋಗ್ಯ ಒಂದು ಆಶೀರ್ವಾದ ಮಾಡ್ಲಿ ಅಂತ ಹೇಳ್ಕ್ಯಾರ ಸೋಮೇಶ್ವರ ಅಂತೇಳಿ ಮೊದಲು ಬೇಡ್ಕೋತೇನೆ ನಾ. ಆದ ಆ ಪ್ರಕಾರ ಕೊಡ್ದ ಹೋದ್ರ, ಹೇಳಿಕೆ ಕೊಡ್ದ ಹೋದ್ರ ಎಂಟನೇ ದಿವ್ಸಕ್ಕ ನಾವೇನು ಸುಮ್ಮನೆ ಕುಂಡುದಿಲ್ಲ. ಇವ್ರ ನೇತೃತ್ವದಾಗ ಪದ್ಧಸರ್ ಹೆಣ್ಬಿಲ್ ಚಾಪಸ್ತೇವು. ಒಂದು ಕ್ವಿಂಟಲ್ ಸಕ್ಕರೆ ಕೊಡ್ತೇನಂತ ಮಾತು ಕೊಟ್ಟಂತ ಇವತ್ತು ಸೋಮೇಶ್ವರ ಫ್ಯಾಕ್ಟ್ರಿ ಚೇರ್ಮನ್ ಕೊಡೋಕ್ಕಾಗೋಲ್ಲ. ನಾನು ಒಂದು ಕ್ವಿಂಟಲ್ ಸಕ್ಕರೆ ಕೊಡಬೇಕು, ನಾವು ತಗೋಬೇಕು. ತಗೊಳ್ಳದೆ ಇದ್ರ ಒಂಬತ್ತನೇ ದಿವಸಕ್ಕೆ ಒಂದು ಹೋರಾಟ ಸೋಮೇಶ್ವರ ಫ್ಯಾಕ್ಟ್ರಿ ಮುಂದನ ಮಾಡ್ಬೇಕಾಕೈತಿ. ಅದನ್ನ ತಿಳ್ಕೊಂಡ ಹಂಗಾಗದಂಗ ಒಂದು ಕ್ವಿಂಟಲ್ ಸಕ್ಕರೆ ನಾವು ಕೇಳಕತ್ತೇವು. ನಮ್ಮ ಹಿರಿಯ ಎಪ್ಪತ್ತೈದು ಕಿಲೋ ಕೇಳಿದನು, ಅಟ್ಟಕ್ಕರ ಸೀಮಿತ ಆಗಿ ಎಪ್ಪತ್ತೈದು ಕಿಲೋ ಸಕ್ಕರೆ ಕೊಡಾಕ ಅವಂಗ ರಾಯಣ್ಣ ಬುದ್ಧಿ ಕೊಡ್ಲಿ ಅವಂಗ. ಇಲ್ಲದ್ರ ರಾಯಣ್ಣಗಳನ್ನ ತಂದು ಅಲ್ಲಿ ಗೇಟಿಗೆ ನಿಲ್ಸುವಂತ ಅವಕಾಶ ಮಾಡ್ಕೊಳ್ಳೋದು ಬೇಡ ಅವ. ಅದಕ್ಕೆ ಒಂದು ಎಪ್ಪತ್ತೈದು ಕಿಲೋ ಸಕ್ಕರೆಯರ ಏಳು ದಿನದ ಒಳಗಾಗಿ ಮೀಟಿಂಗ್ ಕರೆದ ಅದನ್ನ ಒಂದು ಸ್ಟೇಟ್ಮೆಂಟ್ ಕೊಡಬೇಕು. ಕೊಡ್ದ ಹೋದ್ರ ಉಗ್ರ ಹೋರಾಟ ನೆಕ್ಕಿ ಮಾಯ್ಕ್ ಕಟ್ತೇವು, ಹೆಣ್ಬಿಲ್ ಚಾಪಸ್ತೇವು, ಇವನ್ನ ಟರ ಕಾಪಿ ಹಂಚ್ತೇವು, ಹಂಚಿಕ್ಯಾರ ಸ್ಟ್ರೈಕಿಗೆ ಬರ್ತೇವೆ ಅಂತ ಹೇಳ್ಕ್ಯಾರ ಇವತ್ತು ಹೇಳಿಕೆ ಕೊಡ್ಬೇಕಾಕೈತಿ. ಮತ್ತು ಇದನ್ನ ಸಂಬಂಧಪಟ್ಟಂತ ಡೈರೆಕ್ಟರ್ಗಳು, ಸಂಬಂಧಪಟ್ಟಂತ ಎಮ್ ಡಿ ಅದನ್ನೆಲ್ಲ ಗೊತ್ತಿಲ್ಲ, ಅಶೋಕ್ ಅಂತ ಸೆಕ್ರೆಟ್ರಿ ಬಂದಿದ್ದ, ಕುಂತು ಮಾತಾಡಿ ತಕ್ಷಣ ಇದನ್ನ ರೈತರಿಗೆ ಒಂದು ಮನವರಿಕೆ ಮಾಡಬೇಕು. ಎಲ್ಲಾರ ಐವತ್ತು ಕಿಲೋ ಕೊಟ್ರೆ ರೈತರು ಗಪ್ಪಕ್ಕಾರ ಅನ್ನುವಂಥ ತಲೆಯಾಗಿದ್ರೆ ಅದನ್ನ ಮೊದಲು ತೆಗೆದು ಹಾಕ್ಬೇಕು ಅವ್ನು ಚೇರ್ಮನ್. ಎಪ್ಪತ್ತೈದು ಕಿಲೋ ನಮ್ಮ ಬಾಯಿಲೆ ಬಂದತಿ ಅಟ್ಟಂತಿ ನಾವು ತಗೊಳವ್ರ, ಅದನ್ನ ತಗೊಳ್ದ ಬಿಡುದಿಲ್ಲ. ಹೋರಾಟ ಮಾಡಿ ತಗೊಳಕ್ಕಿಂತ ಮರ್ಯಾದೆಲೆ ಸಕ್ರೆ ರೈತರಿಗೆ ಶೇರ್ ಹೋಲ್ಡರ್ಸ್ಗೆ ಕೊಟ್ರೆ ಒಳ್ಳೇದಾಕತ್ತೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.